ವರದಿ ರಾಯಬಾಗ್. ಛಾಯಾಶ್ರೀ ಪ್ರಶಸ್ತಿ ಲಭಿಸಿದ ಹನುಮಂತ್ ಸಣ್ಣಕ್ಕಿನವರಿಗೆ ಕುಡಚಿ ಶಾಸಕ ಮಹೇಂದ್ರ ತಮ್ಮಣ್ಣವರಿಂದ ಸನ್ಮಾನ. ಬೆಂಗಳೂರಿನಲ್ಲಿ ನಡೆದ ಕರ್ನಾಟಕ ಫೋಟೋ ಅಸೋಸಿಯೇಷನ್ ಹತ್ತನೆಯ ವರ್ಷದ ವಾರ್ಷಿಕೋತ್ಸವ ಸಂದರ್ಭದಲ್ಲಿ ರಾಯಬಾಗ್ ತಾಲೂಕಿನಿಂದ ಹಾರುಗೇರಿ ಗ್ರಾಮದ ಹನುಮಂತ್ ಸಣ್ಣಕ್ಕಿನವರು ಇವರನ್ನು ಛಾಯಾ ಶ್ರೀ ಪ್ರಶಸ್ತಿಗೆ ಆಯ್ಕೆ ಮಾಡಿದ ಕಾರಣ ಕುರುಬಕೋಡಿ ಬೀರಪ್ಪನ ಮಡ್ಡಿಯ ಶಾಸಕ ಕಾರ್ಯಾಲಯದ ಕುಡಚಿ ಶಾಸಕ ಮಹೇಂದ್ರ ತಮ್ಮಣ್ಣವರಿವರಿಂದ ಛಾಯಾಶ್ರೀ ಪ್ರಶಸ್ತಿಗೆ ಭಾಜನರಾದ ಹನುಮಂತ್ ಸಣ್ಣಕ್ಕಿನವರು ಇವರಿಗೆ ಸತ್ಕರಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಕುಡಚಿ ಮತಕ್ಷೇತ್ರದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಪ್ರದೀಪ್ ಹಾಲ್ಗುನಿ, ಪರಮಾನಂದ್ ಬೆಳಗಲಿ, ವರ್ಧಮಾನ್ ಶಿರಹಟ್ಟಿ, ಮಹೇಂದ್ರ ಗಾಣಿಗೇರ್, ಮಹಾವೀರ್ ಕಾಂಬ್ಳೆ, ಸೋಮನಗೌಡ ಪಾಟೀಲ್, ಬಾಳು ಹಾಡಗಾರ್, ಸಚಿನ್ ಹಡ್ಕಲ್, ಮುತಾಲಿಕ್ ಮುರುಗನವ್ರ್ ಹಾಗೂ ಇನ್ನು ಅನೇಕ ಕಾಂಗ್ರೆಸ್ ಕಾರ್ಯಕರ್ತರು ಉಪಸ್ಥಿತರಿದ್ದರು. ವರದಿಗಾರರು ವಿಠಲ್ ಭಜಂತ್ರಿ, ಯುಕೆ ಫಸ್ಟ್ ನ್ಯೂಸ್, ಬೆಳಗಾವಿ.